ಕಾಳಿಯಿಂದ ಬರೀ ಕಾಳಿ ಹೆಸರು ಅಣ್ಣ ಒಂದು ಕಣಕ್ಕೂ ಒಂದ್ ಹೆಸರು ಬರ್ತದಂದ್ರ ಅದು ಕಾಳಿನ ಕಾರಣ ದೊಡ್ಡ ದೊಡ್ಡ ಟೂರ್ನಮೆಂಟ್ ಕಣ ಹರಿಸತಾರ ಅವ್ ಯಾವ ಹೆಸರು ಆಗಲ್ಲಣ್ಣ ಸಣ್ಣ ಟೂರ್ನಮೆಂಟ್ ಹೇಳಿ ಕಾಳಿ ಅಂದ್ರೆ ಎಂಟ್ರಿ ಅಂತ ಆ ಕಣ ಫುಲ್ ಫೇಮಸ್ ಆಗಿರ್ತದೆ ಕಾಳಿ ಅಲ್ಲಿ ಕಣಕ್ ಬರ್ತೇ ಅಂದ್ರೆ ಅದು ಜನನೇ ಬೇರೆ ಕ್ರೇಜೇ ಬೇರೆ ನಮಗೆ ಸರ್ಸಕ ಒಂದ್ ಸೆಕ್ಯೂರಿಟಿ ಜನ ಬೇಕಾಗಿತ್ತು ಕಾಳಿಗೆ ಐದಾರು ಜನ ಇದ್ದ ಮೂವರು ಪ್ರಾಣಿ ಅನ್ನೋದು ನಿಮ್ಗೆ ಫೀಲ್ ರೀ ಒಬ್ಬ ಇದ್ದಂಗೆ ಇದ್ದಂಗ್ ತಗರ ಕಾಳಗದ ಅಧಿಪತಿ ಇದನ್ನ ಆಮೇಲೆ ಅಂತನ ಇದ ಅಭಿಮಾನಿಗಳು ಬಿಡಿದ್ ಕೊಟ್ಟಾರ ಈ ತರ ಅಭಿಮಾನಿಗಳು ಈ ತರ ಕ್ರೇಜ್ ಹಿಂದೆ ಯಾರು ಮಾಡಿಲ್ಲ ಯಾರು ಮಾಡಾಕಲ್ಲ ಏನಾಗಿರಿ ಆಕ್ಚುಲಿ ನಾವ್ ನಿರೀಕ್ಷೆ ಮಾಡಿದ್ದಿಲ್ಲ ಅಷ್ಟು ಜನ ಬರ್ತಾರೆ ಊರು ತುಂಬಾ ಒಂದ್ ದಸ ಯಾರು ದೊಡ್ಡ ಎಮ್ ಎಲ್ ಎ ಎರ ಸತ್ತಿರ್ತಾರಲ್ಲ ಆ ಟೈಪ್ ಊರಾಗ ಒಂಥರ ಮುಂದೆ ಊರಿಗೂ ಅಲ್ಲಿತ್ತು ದೊಡ್ಡ ಹೊಡ್ತಾಣ ಅವ್ರ ಮನೆಗೆ ಮನಿ ಮಗನ್ ದುಡ್ಡದ ಎಷ್ಟೆಷ್ಟು ಈಗ ಬೈಕ್ ಕಣ ಎಲ್ಲ ಕೆಲವೊಂದ್ ಕುರಿ ಒಂದ್ ಮಾಡ್ತಾರೆ ಇದು ಹಂಗಲ್ಲ ಒಂದ್ ಕಣ ಹತ್ರ ಹನ್ನೊಂದು ಹೊರತಕ್ಕೆ ಒಂದ್ ಕಣ ಒಂದ್ ಟೂರ್ನಮೆಂಟ್ ವಿನ್ ಇದು ಒಂದು ಒಂದ್ ವರ್ಷ ಆಯ್ತಣ್ಣ ಇದು ನಾಚೆ ನಾವು ದೊಡ್ಡ ಕಾಳಿ ಅಭಿಮಾನಿ ಅಣ್ಣ ಸುಮ್ನ ಅವ್ರು ಬರೀ ಎಂಟ್ರಿ ಅಂತ ಹಾಕಿದ್ರು ಅಲ್ಲಿ ಒಂದ್ ಹತ್ತಿರದ ಹದಿನೈದು ಮರಿ ತಕೊಂಡಿರ್ತಾರಣ್ಣ ಈಗ ಕಣಕ್ ಬಂದ್ ವಾಪಸ್ ಹೋಗ್ತಾರಣ್ಣ ಕಾಳಿ ಕಾಳಿ ಬರ್ತತಿ ಅಂದ್ರ ಈ ಕಣಕ್ ಎಂಟ್ರಿ ಅಂತ ಹಾಕಿದ್ರ ಅಲ್ಲಿ ಐವತ್ ಮರಿ ಕೂಡವು ಬರೀ ಇಪ್ಪತ್ ಇಪ್ಪತ್ತೈದು ಮರಿ ಕೊಡ್ತಾವ ಇಂತ ಕುರಿಗಳು ಮತ್ತೆ ನೂರು ಕೊಂದಿವ್ ನೂರು ಕೊಂದಿರಿ ನೂರು ಕೊಂದವು ಅಪ್ಪು ಹೇಗೆ ಸಿನಿಮಾ ಇಂಡಸ್ಟ್ರಿಗೆ ಅಜರಾಮರ ಹಂಗೆ ಟೈರಿಂಗ್ ಕಾಳಕ್ಕ ಅಜರಾಮರ ಆಗೈತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ ಏನು ಏನ್ ಹೇಳಪ್ಪ ಒಳ್ಳೆ ಮಗ ಆಗಿ ದುಡ್ದುದ್ದ ನಾವು ಚೆನ್ನಾಗಿ ಸಾಕಿದ್ವಿ ಹೋದ ಮರಣ ಬಂತು ಹೋಯ್ಬಿಟ್ಟ ಒಂಥರ ಸಂಗೊಳ್ಳಿ ಹೆಂಗೆ ಅನ್ನಿ ಅಂತ ಆ ಥರ ಆತಪ್ಪ ಇಲ್ಲ ಹಿಂದುತ್ತ ಅವ್ನು ಟಕ ಮನೆಗೆ ಇದ್ದಿದ್ರೆ ಏನೋ ಒಂದು ವರಕ ಒಳಕ ಕಟ್ಟಿಗೆ ಅಂತ ಅದ್ರ ನೋಡ್ಕಂತ ನಾವು ಇನ್ನೊಂದು ಖುಷಿ ಪಡ್ತಿದ್ವಿ ಆದರೂ ದಿಢೀರನ್ನಾಗಿ ಬಿಟ್ಟೋಗಿದ್ದು ಮನಸ್ಸಿಗೆ ಭಾಳ ಆಘಾತ ಆಗೈತಿ ಭಾಳ ನೋವಾಗೈತಿ ಇಲ್ಲಲ್ಲ ದಿನ ಬೆಳಗ್ಗೆ ಎದ್ದು ಗೆಜ್ಜಿಸ್ತಾ ಕೇಳೋಂಗ್ಲಲ್ಲ ಅದು ಗುಡ್ಡ ಗುದ್ದದು ನಮ್ಮ ಕಿವಿ ಬರಂಗ್ಲಲ್ಲ ಅಂತ ಒಂಥರ ನೋವು ಮಾಡ್ಕಂಡದವಿ ಎಲ್ಲರಿಗೂ ಸಮಾಧಾನ ಶಾಂತಿ ಕೊಡಲಿ ಅನ್ನೋದನ್ನು ನಮ್ಮ ಆಸೆ ಅದು ಕಾಳಿ ಹುಟ್ಟು ಬರೋಕ್ಕೆ ಸಾಧ್ಯ ಇಲ್ಲ ಅದು ಇಷ್ಟು ಜನ ಗಳಿಸೈತಿ ಇಷ್ಟು ಜನರ ಮನಸ್ಸಿನಾಗ ಐತಿ ಅಂತ ನಮಗೆ ನನಗೆ ಅವತ್ತ ಗೊತ್ತಾಗಿದ್ದು ಬದುಕ್ಬಿಟ್ಟು ಯಾಕೆ ಬರ್ತೀರಪ್ಪ ನೋಡೋಕೆ ಸಾಕು ಬದುಕ್ಬಿಟ್ಟು ಬಳೆ ಟಿ ವಿಯಾಗ ಇದ್ರೆ ಕಾಣ್ತತ್ತಲ್ರಿಲ್ಲೇ ಫೋನ್ಯಾಗ ಅಂದ್ರೆ ಅಲ್ಲಮ್ಮ ಫೋನ್ಯಾಗ ನೋಡೋದ ಬೇರೆ ರಿಯಲ್ ಆಗಿ ನೋಡೋದ ಬೇರೆ ಅನ್ನ ಅವ್ರು ಅಂದ್ರೆ ಜನ ಬರ್ತಿದ್ರು ಕಾಳಿ ನೋಡಕ್ಕೆ ರೀ ದಿನ ಒಂದು ನೂರ ಐವತ್ತು ಜನ ಬರ್ತತ್ತು ದಿನ ರೀ ದಿನ ತೋರ್ಸಮ್ಮ ತೋರ್ಸಮ್ಮ ಏನು ಬೈತತ್ತಪ್ಪ ಕಣ್ಣೇಸ್ರು ಕತ್ತಿ ಬ್ಯಾಡ ತೋರ್ಸೋದು ಏನು ಬ್ಯಾಡಪ್ಪ ಹಂಗೆ ನೋಡ್ರಿ ಪುಟ ತಕ್ಕ ಬ್ಯಾಡ್ರಿ ಅದಕ್ಕೆ ಸ್ವಲ್ಪ ಭಾಳ ಸುಸ್ತಾಗದು ನೋಡಿದ್ರೆ ಮೇವು ತಿನ್ನಾಕು ಅಂತ ಒಂದು ಸ್ವಲ್ಪ ಸುಸ್ತಾಗದು ಹೋಗಿ ಪಾಕ್ಳಿ ಮಾಡಿದ್ರೆ ಆಮ ಅವನು ಒಂಥರ ಪ್ರಾಣಿ ಥರ ಯಾವಾಗ ನೋಡಿಲ್ಲ ಅವ್ನು ಮಾತಾಡ್ತಾನನ ಅವ್ನು ಸುಸ್ತಾಗಿ ಮಕ್ಕಳೇ ಬಿಟ್ಕಂದ್ರೆ ಈ ಸುಸ್ತಾಗೈತೆ ಅವ್ನಿಗೆ ಅಂದ್ರೆ ಒಂದು ರೀತಿ ಮನಿಗೆ ಮಗ ಇದ್ದಂಗೆ ಇದ್ರಿ ಮಗ ಇದ್ದಂಗಿದ್ದ ನೋಡಿದ್ವಿ ಮಾಡಿದ್ವಿ ಎಲ್ಲ ಆತು ಎಲ್ಲ ಕೈ ಬಿಟ್ಟು ಹೋಗ್ಬಿಟ್ಟು ನಮ್ಮನ್ನ ನಾನು ಏನು ಮಾಡಿದ್ದು ನಾವು ಅದು ಏನು ನಮಗೆ ಏನಾಗಿತ್ತು ಗೊತ್ತಾಗ್ಲಿಲ್ಲ ಹೆಂಗೇನು ನೋಡೋದ್ ಇಲ್ಲ ರೀ ಅದಕ್ಕೆ ಏನಾಗಿತ್ತು ಕಾಲು ಮಕ್ಕನಕ್ಕೆ ಬರಕೋಲ್ದ ಅಷ್ಟೇ ನಾಲ್ಕೈದು ದಿನ ಹಾಂ ಅವನು ಮಗ ತೊಡೆ ಮೇಲೆ ಇಟ್ಕೊಂಡು ಮೇಯ್ ತುರ್ಕು ನೀರು ಕುಡ್ಸ್ಕೋಣಿ ಎಲ್ಲ ಮಾಡ್ತು ಆ ಸೋಮವಾರ ದಿನ ಅಷ್ಟೇ ಮೇ ತಿನ್ನ ಬಿಟ್ರೆ ಮಾಡ್ತೀವಿಲ್ಲ ಹಾತು ಉಳ್ದು ಬಿಡ್ತಪ್ಪ ಕಾಳಿ ಅದ ನೆನಪು ಮಾತ್ರ ನೆನಪು ರೀ ಹ್ಞೂ ಅದ್ರ ಅಭಿಮಾನಿಗಳು ಈಗೂ ಬರ್ತದಾರ ಅಲ್ಲಿ ಗುದ್ದಿಗೂ ಹ್ಞೂ ಮೂರು ದಿವ್ಸದ್ದು ಊಟನೂ ಹಾಕಿದ್ವಿ ಅದು ಉಣ್ಣದ ಐದು ದಿವ್ಸದ್ದು ನಿನ್ನೆ ಹಾಕಿದ್ವಿ ಮನೆಯಾಗ

ஹாலி லாலி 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 மனசு ஒழக லாலி வரகாலி அல் ஐத்தனா ஓகன ஆயிட்ட அல்ல அல் ஐத்தணில் அதர பாத்திரை அது அதரது எல்லாம் நோட்ர இல்ல அது இல்லை நம்மனைகாலியே ஓத்து வரல இல்ல ஊடன்னங்க அல்லது அல்ல ಬಂದಂಗ ಆಗ್ತದ್ರಿ ಕಾಳಿ ಕಣ್ಣು ಮುಂದೆ ಬಂದ ಐತನ ಬಿಡು ಅದು ಕೊನ್ನೂರ್ಗೋಸ್ತಿನ ಹೋಗಿತ್ತಲ್ಲೇ ಐತಿ ಅಂತ ಮನ್ಸನ ಅಲ್ಲೆಲ್ಲೇ ಬಂದಡ್ಗೆ ಹಂಗಲ್ಲೇ ಹೋಗಿ ಅಯ್ಯ ಹೋಗ್ಯ ಹೋಗಿಲ್ಲ ಇಲ್ಲ ಇಲ್ಲದು ಏನೋ ಒಂದು ನಾವು ಐದಾರು ಜನ ಇದ್ವಿ ಮನೆಯ ಮೂವರು ಮಕ್ಳು ಇದ್ರ ಅಂದ್ರಾಗ ಒಬ್ಬನಿಲ್ಲ ಅವನ್ ತಟ್ಟಿ ಬರೆಯೋದು ಅವ್ನ ಊಟದ ದಬ್ಬರು ಬರೆಯೋದು ಒಟ್ಟ ಪ್ರಾಣಿ ಅನ್ನೋದು ನಿಮಗ್ ಫೀಲೇ ರೀ ಒಬ್ಬ ಇದ್ದಂಗಿದ್ರಿ ಇದ್ರಿ ಹ್ಮ್ ಅವನು ಎದ್ದಾಳ ನಾನು ಒಳಗೆ ಹೋದ್ರೆ ನೋಡಕ್ಕೆ ಹೋದ ಎದ್ನಿಲ್ಲ ಎದ್ನಿಲ್ ಹೋದ್ರಿ ಎದ್ನಿಲ್ಲ ಶುಕ್ರವಾರ ಪೂಜೆ ಮಾಡ್ತಿದ್ದೀವಿ ನಾವು ಸಣ್ಣ ಮಾಡ್ತೀವಿ ಇನ್ನಿಲ್ಲ ನಮ್ಮಪ್ಪ ನನ್ನ ಮಗಗೆ ಒಂದು ಶಕ್ತಿ ಕೊಟ್ಟು ಮರತ್ಗಂಥ ಬುದ್ಧಿ ಕೊಡಲೆ ನಾ ಕಾಳೆ ನನಗಿರ ಹೆಮ್ಮೆ ಅನ್ನಿಸುತ್ತೆ ನಮ್ಮ ಅದ್ರ ಜೊತೆಗೆ ಇರೋದು ನಾವು ಹೆಮ್ಮೆ ನಮಗೆ ಹೆಮ್ಮೆ ಆ ಅದು ನಮ್ಮ ಜೊತೆಗೆ ಐತೆ ನಾವು ಅದ್ರ ಜೊತೆಗೆ ಇರೋದು ನಮಗೆ ಹೆಮ್ಮೆ ಯಾವಾಗಲೂ ಎಲ್ಲಿ ಹೋದ್ರೂ ಎಲ್ಲಿ ಎಲ್ಲ ಮಾತಾಡಿಸ್ತಾರೆ ನೀವು ಕಾಳಿ ಕುರಿಯಲ್ಲ ಅಂತ ಕೇಳ್ತಾರೆ ಅದೊಂದು ಬಹಳ ಖುಷಿ ಅಣ್ಣ ಹೆಮ್ಮೆ ಐತೆ ನಿಮ್ಗೆ ಜೊತೆಗೆ ಇರೋದೇ ಒಂದು ಎಷ್ಟಕ್ಕೆ ಎಷ್ಟಿದ್ರಿ ತಂದಾಗ ಇಪ್ಪತ್ತೊಂದು ಸಾವಿರ ಸಾವಿರ ತಗೊಂಡಿದ್ದೆ ಅದು ಎರಡು ಸಾವಿರದ ಹದಿನೇಳ ತಗೊಂಡ್ ಎರಡ್ ಹದಿನೇಳ ತಗೊಂಡಿದ್ದು ಅವರ ತಗೊಂಡ್ ಅದು ಆಕ್ಚುಲಿ ಆಡಿಸಬೇಕು ತಂದು ರೀ ತಗೊಂಡು ಮಾರ್ಬೇಕಂತ ತಂದು ಕುರಿ ಅದು ಅದು ತಂದಾಗಬೇಕಂತ ಮೇಸಿ ಮಾರ್ಬೇಕಂತ ತಂದು ಕುರಿ ಇಲ್ಲಿ ಯಾರೂ ತಗೊಂಡು ಹೋಗ್ಲಿಲ್ಲ ಜಲ್ದಿ ಅದು ಅಂಥ ಇದು ಚೆನ್ನಾಗಿದ್ದಿಲ್ಲ ನೋಡೋಕೆ ಸ್ಟಾರ್ಟಿಂಗ್ ಯಾರೂ ತಗೊಂಡು ಹೋಗಲಿಲ್ಲ ಅದಾದಮೇಲೆ ನೋಡೋಣ ಅಂತ ಕಣಕ್ಕಾಕಿದ್ವಿ ಫಸ್ಟ್ನೇ ಕಣೆ ನಾನು ಆಡಲಿಲ್ಲ ಅಂತ ಒಂದು ಎರಡು ರೌಂಡಿಗೆ ಕಟ್ಟಾತದ ನೆಕ್ಸ್ಟ್ ಆಟ ಸ್ಟಾರ್ಟ್ ಮಾಡ್ತು ಕುರಿಗೆ ಅಲ್ಲಿದ್ದ ಸ್ಟಾರ್ಟ್ ಮಾಡಿ ದೆಂಟಲ್ಲಿ ತನಕ ನಾನು ಸಾಯ ತನಕ ಆಟ ನಿಲ್ಲಿಸಿಲ್ಲ ಅದು ಸತತವಾಗಿ ಆಡ್ಕೆಂತ ಬಂತಾನೆ ಎಲ್ಲಿ ಹೋದ್ರೆ ಫಸ್ಟೇ ಸೆಕೆಂಡ್ ತರ್ಡ್ ಎಲ್ಲ ಎಲ್ಲಿ ತಂದಿಲ್ಲ ನಾವು ಎಲ್ಲಾ ಮೊದಲ ಫಸ್ಟ್ ಫಸ್ಟ್ ಎಲ್ಲಾ ಫಸ್ಟ್ ಅರೇ ಎಲ್ಲಾ ಫಸ್ಟ್ ಟೋಟಲ್ ಎಷ್ಟು ಕಣಾ ಹೊರಡೈತ್ರೀ ಇಲ್ಲಂದ್ರೆ ಟೋಟಲ್ ಒಂದು 38 ಕಣ ಆಗುತ್ತೆ 38 ಕಣಾ 38 ಎಲ್ಲಾ ಫಸ್ಟ್ ಅಣ್ಣ ಎಲ್ಲ ಸೆಕೆಂಡ್ ಥರ್ಡ್ ಎಲ್ಲಿ ತಂದಿಲ್ಲ ಎಲ್ಲಾ ಫಸ್ಟ್ ಕಣನೇ ತಂದರು ಈಗ ದೊಡ್ಡದ ದೊಡ್ಡ ಕಣ ಅಂದ್ರೆ ದೊಡ್ಡ ಕಣನೇ ಹಾಕಿರೋದು ಅಂತ ಸಣ್ಣ ಪುಟ್ಟ ಕಣಕ್ ಎಲ್ಲಿ ಹಾಕಿಲ್ಲ ನಾವು ಎಂಟಲ್ ಲಾಗ ಕಣಗಳು ಎಳ್ ಲಕ್ಷ ಬುಲೆಟ್ ಕಣ ಎಲ್ಲಾ ದೊಡ್ಡ ಕಣಕ್ ಹಾಕಿ ಸಣ್ಣ ಕಣಕ್ ಎಲ್ಲಿ ಹಾಕಿ ಸಣ್ಣ ಪುಟ್ಟ ಕಣಕ್ಕೆ ಹಾಕಿ ಒಂದ್ ಕಣಕ್ ಹಾಕಿದಿಲ್ಲ ಬಂದ್ ಕೂಡ ಕಂಟ್ರೋಲ್ ಮಾಡಕ್ ಆಗ್ತಿದ್ದಿಲ್ಲ ಜನ ಅಷ್ಟೇ ಜನ ಸೇರ ಆಡಾಕೆ ಬಿಡ್ತಿದ್ ಜನ ಅಷ್ಟು ಜನ ಸೇರ ಹಂಗಾಗಿ ನಾವು ದೊಡ್ಡ ಕಣಗಳಿಗೆ ಅಷ್ಟೇ ಹಾಕ್ತಿದ್ವಿ ಒಂದಳೆಗ ನಮ್ಮ ಮಣ್ಣರ ನಡೆಸ್ತಾರ್ ಕಣ ಅಲ್ಲಿ ಬಹಳ ಚೆನ್ನ ನಡೆಸ್ತಾರ ಅಮೀತಾಣ ಅಂತ ಅಲ್ಲಿ ಹಾಕಿದ್ವಿ ಅಳ್ಸ ಸತತವಾಗಿ ಹಳ್ಳಿ ಎಳ್ಸ ಹೊಡ್ದಿ ಕೊಂಡೂರ ಮೂರ್ ಸರಿ ಹೊಡೆದತಿ ಪುತ್ತೂರಾಗೆಲ್ಲ ದೊಡ್ಡ ದೊಡ್ಡ ಕಣ ಆಡ್ಸಿತ್ತಲ್ಲ ಸಣ್ಣ ಪುಟ ಕಣ ಎಲ್ಲಿ ಆಡ್ಸಿಲ್ಲ ಅಂದ್ರ ಆ ರೀತಿ ಅಭಿಮಾನಿ ವರ್ಗವನ್ನ ಕಾಳಿ ಅಲ್ಲಿ ಕಣಕ್ ಬರ್ತದೆ ಅಂದ್ರೆ ಅದು ಜನನೇ ಬೇರೆ ಕ್ರೇಜ ಬೇರೆ ನಮಗೇನೋ ಸರ್ಸಾಕ ಒಂದ್ ಸೆಕ್ಯೂರಿಟಿ ಒಂದ್ ಹದಿನೈದು ಜನ ಬೇಕಾಗಿತ್ತು ಕಾಳಿಗೆ ಸರ್ಸಕ ಜನ ಸರ್ಸಾಕ ಒಂದ್ ಹದಿನೈದು ಇಪ್ಪತ್ತು ಜನ ಬೇಕು ಸೆಕ್ಯೂರಿಟಿ ಅಷ್ಟು ಕ್ರೇಜ್ ಇದಕ್ಕೆ ಒಬ್ಬ ಹೀರೋ ಬಂದಾಗ ಸೇರಂತ ಜನ ದರ್ಶನ್ ಇದ್ದಂಗೇನ್ರಿ ಇದ್ದಂಗ ಹಾ ನಮಗೆ ಕುರಿ ಕ್ರೇಜ್ ಅಂತ ಗೊತ್ತಿದ್ದಿಲ್ಲ ಕುರಿ ಕ್ರೇಜ್ ಅಂತ ಬರೋಕಣ ಕಾಳಿ ಕಾಳಿ ಹೆಸರು ಬಂದ ಮೇಲೆ ನಮಗೆ ಕುರಿ ಕ್ರೇಜ್ ಅನ್ನೋದು ಬಾಂಧು ನಾವು ಒಂದು ಮರಿ ಕಟ್ಬೇಕನ್ನೋದು ಕಾಳಿಗೆ ಉದ್ದೇಶದಿಂದ ಮರಿ ಕಟ್ತಾವೆ ಟಗರ ಕಾಳಗದ ಅಧಿಪತಿ ಅಂತಾನೆ ಇದನ್ನು ಕರೀತಾರಣ್ಣ ಆಮೇಲೆ ಕರ್ನಾಟಕದ ಕೇಸರಿ ಅಂತ ಅಭಿಮಾನಿಗಳು ಬಿರುದು ಕೊಟ್ಟಾರ ಜನಮಚೇತನ ಅಂತ ಕರೀತಾರೆ ಅಭಿಮಾನಿಗಳ ಒಡೆಯ ಅಂತಲೇ ಕರಿತಾರೋಣ ಸೌಲ ಸರದ ಸರ್ದಾರ ಅಂತಲೂ ಕರೀತಾರ ಯಾಕಂದ್ರೆ ಅದು ಆ ಥರ ಹೆಸರು ಮಾಡ್ಯತಣ್ಣ ಹಿಂದೂ ಮಾಡೋಕ್ಕಾಗಲ್ಲ ಹಿಂದೂ ಮಾಡಿಲ್ಲ ಮುಂದೆ ಈ ಥರ ಹೆಸರು ಇನ್ನೂ ನೂರು ವರ್ಷ ಹೋದ್ರೆ ಈ ಥರ ಹೆಸರು ಮಾಡೋಕ್ಕಾಗಲ್ಲ ಒಂದೆರಡು ಎರಡು ಸಲ ಸತತ ಕಣ ಮಾಡಿ ಹೊನ್ನಳ್ಳಿ ಕೆಸರಿಮ್ಮ ಬಿರುದ್ ಪಡತನ ಅದು ಬೆಸ್ಟ್ ಮೆಮೊರಬಲ್ ಅಂದ್ರೆ ಅಣ್ಣ ಮೂರು ಸಲ ಅಲ್ಲಿ ಪ್ರೈಸ್ ಓಡೋದಿ ಕರ್ನಾಟಕದ ನಂಬರ್ ಒನ್ ಟೂರ್ನಮೆಂಟ್ ಅದು ಕಣ್ಣೂರು ಕಣ ಕಣ್ಣೂರು ಕಣ ಅಲ್ಲಿಗೆ ಹೊರ ರಾಜ್ಯದಿಂದ ಭಾಳ ಬರ್ತಾರೆ ಮಹಾರಾಷ್ಟ್ರ ಆ ಕಡೆ ತಮಿಳುನಾಡು ಬೇರೆ ಬೇರೆ ರಾಜ್ಯದಿಂದ ಎಲ್ಲ ಬರ್ತಾರ ಅದೆಲ್ಲ ಬಂದು ಆ ಕುರಿ ನೋಡೋಕೋಸ್ಕರನೇ ಬರ್ತಾರಣ ನಾವಾದರೂ ಕೊಣ್ಣೂರಿಗೆ ಕಾಳಿಗೆ ಆಟ ನೋಡಕ್ಕೆ ನೋಡೋಕೋಗಿದ್ವಿ ಹೊರತು ಕಣ ನೋಡಕ್ಕೆ ನೋಡೋಕೋಗಿದ್ಲು ಅಣ್ಣ ನಮಗೆ ಕೊಣ್ಣೂರು ಕಣ ಇಂಪಾರ್ಟೆಂಟ್ ಅಲ್ಲ ಕಾಳಿ ಆಟ ಇಂಪಾರ್ಟೆಂಟ್ ರೀ ಕಾಳಿ ಆಟ ಇಂಪಾರ್ಟೆಂಟ್ ಅಣ್ಣ ಆ ಕಾಳಿ ಆಟ ನೋಡೋಕ್ಕೋಸ್ಕರ ಕರ್ನಾಟಕದ ಮೂರಿ ಮಲ್ಲಿ ಬರ್ತಾವಣ್ಣ ಆಟ ನೋಡಕ ಬಹಳ ಅಭಿಮಾನಿಗಳು ಒಂದೇತನ ಈ ತರ ಅಭಿಮಾನಿಗಳು ಈ ತರ ಕ್ರೇಜ್ ಹಿಂದೆ ಯಾರು ಮಾಡಿಲ್ಲ ಮುಂದೆ ಯಾರು ಮಾಡಾಕ ಆಗಲ್ಲ ಇದು ಒಂಥರ ಅಜರಾಮರ ಮರೆಯೋಕಾಗಲ್ಲದ ಅಷ್ಟಕಂದ ಅಭಿಮಾನಿಗಳು ಒಂದೇತನ ಇದಕ್ಕಿ ಮೊದಲ ಮುಂಚೆ ಇವ್ರ ಮನೆ ಫಸ್ಟ್ ಕಣ ಮಾಡಿ ಜಿಂಕೆ ಮರಿ ಅಂತ ಅದೊಂದಿತ್ತು ಅದಾದ್ಮೇಲೆ ಮತ್ತೊಂದು ಕಾಳೆ ಅಂತ ಇತ್ತು ಅದೊಂದು ಒಂದ್ ಅಂದ್ರೆ ಆಡ್ತಿತ್ತು ಎರಡ್ ಮೂರು ರೌಂಡ್ ಆಡ್ತಿತ್ತು ತಿರುಗಿ ಇನ್ನೊಂದು ಕಾಳೆ ಅಂತ ಇತ್ತು ಅದು ಚೆನ್ನಾಗ್ ಎಲ್ಲ ಹೆಸರು ಮಾಡ್ತಾ ಅದನ್ನ ದಾವಣಗೆರೆಗೆ ಕೊಟ್ಟಿದ್ವಿ ಅದ ಕೊಟ್ಟ ಮೇಲೆ ಈಗ ಕಾಳಿ ಕಾಳಿ ರೀ ರೀ ವಿಶೇಷ ಅಂತ ಇಟ್ಟಿದ್ರಿ ಅದು ದೇವ್ರ ಹೆಸರ ನಮ್ಮ ಅವ್ರಿಗೆ ಇಷ್ಟ ಸರ್ ದೇವ್ರ ಹೆಸರು ಅದಕ್ಕೆ ಅದ್ ನೆಟ್ಟಿದ್ ಕಾಳೆ ಅಂತ ಅಂದ್ರೆ ಕಾಳಿನ ಹೆಸರು ಮಾಡ್ತಾ ಇದೇ ಎಲ್ಲ ಕಡೆಗೂ ಬೆಳ್ಳುಳ್ಳಿ ಕಾಳಿ ಅಂತ ಎಲ್ಲ ಕಡೆ ತೋರಿಸಿದ್ವಿ ಹಿಂಗ್ ಬೇರೆ ಮರಿ ಯಾವ ಅಂತವರ ಹೆಸರು ಮಾಡಿಲ್ಲ ಫುಲ್ ಹೆಸರು ಮಾಡಿದ್ವಿ ಸತತವಾಗಿ ಹೆಸರು ಮಾಡಿದ್ ಇದೆ ಬೆಳ್ಳಿ ಬೆಳ್ಳುಳ್ಳಿ ಕಾಳಿ ಅಂದ್ರೆ ಕರ್ನಾಟಕದಾಗ ಹೆಸರು ಮಾಡಿದ್ ಬೆಳ್ಳುಡಿ ಅಂದ್ರೆ ಕುರಿನೇ ಹೆಸರು ಮಾಡಿದ್ವಿ ಬೆಳ್ಳುಳ್ಳಿಯರ್ ಅಂದ್ರೆ ಅಲ್ಲಿ ನಮ್ಮೂರ ಯಾರ್ಯಾರ ಕೇಳ್ತಾರಲ್ಲ ಒಂದ್ ಅಣ್ಣ ಬಿಲ್ಡರ್ ಅಂದ್ರೆ ಕಾಳಿ ಗೊತ್ತಾ ನಿಮಗೆ ಅಂತ ಕೇಳತ್ತೆ ಕೇಳ್ತಿದ್ರೆ ಜನಗಳು ಆ ತರ ಕ್ರೇಜ್ ಇದೆ ಒಂದು ಟಗರ್ ಮರಿಯಿಂದ ಊರಿನ ಹೆಸರೇ ಮ್ಯಾಗ್ ಬಂದೈತ್ರಿ ಮ್ಯಾಗ್ ಬಂದೈತಿ ಫುಲ್ ಫೇಮಸ್ ರೀ ಏನಾಗಿತ್ತು ಆಕ್ಚುಲಿ ಕಾಳಿಗ್ರಿ ಏನಿಲ್ಲ ಅಣ್ಣ ಮೊನ್ನೆ ಆಡುವಂತ ಎಲ್ಲಾ ಚೆನ್ನಾಗಿತ್ತು ವಯಸ್ಸಾಗಿತ್ತು ಅಂದ್ರೆ ಐದು ವರ್ಷ ಆಗಿತ್ತು ಈ ವಯಸ್ಸಿನ ಕುರಿ ಯಾವ ಆಡಿಲ್ ಇದು ಹೋಗು ಐದು ವರ್ಷದ ತನಕ ಯಾವ ಆಡಿಲ್ ಇದು ವಯಸ್ಸಿನ ಯಾವ ಕುರಿ ಇಲ್ಲ ಇಲ್ಲಿ ಈಗ ಪ್ರೆಸೆಂಟ್ ಆಡಿತ್ತಣ ಸ್ವಲ್ಪ ಮೈಕೈನು ಉರುತ್ತಲ್ಲ ವಯಸ್ಸಾದ್ರೆ ಮೈಕೈನು ಇದ್ದಂಗೆ ಆ ಥರ ಇರ್ತೈತಿ ನ್ಯಾಚುರಲ್ ಡೆತ್ ಏನಂದ್ರೆ ವಯಸ್ಸಹಜ ಸಾವು ಸಹಜ ಸಾವು ನ್ಯಾಚುರಲ್ ಡೆತ್ ಏನಿಲ್ಲ ಕಾಯಿಲೆ ಕಾಲೇಜಿಲ್ಲ ಬಂದು ಏನಾಗಿಲ್ಲ ನ್ಯಾಚುರಲ್ ಡೆತ್ ಅದು ರುಟೀನ್ ಅದು ಹೆಂಗಿರಿ ವ್ಯಾಯಾಮ ಮಾಡ್ತಿದ್ರಿ ಕಾಳಿ ಬೆಳಗ್ಗೆ ನಾಲ್ಕು ಗಂಟೆ ವಾಕ್ ಹೋಗೋಣ ವ್ಯಾನ್ ಇತ್ತು ಅದಕ್ಕಾಗಿ ವೈಯಕ್ತಿಕ ವ್ಯಾನ್ ತಗೊಂಡಿದ್ರು ಆ ವ್ಯಾನ್ ಅಲ್ಲಿ ಹಾಕೊಂಡು ನಾಲ್ಕು ಗಂಟೆಯಿಂದ ವಾಕ್ ಸ್ಟಾರ್ಟ್ ಒಂದು ಆರು ಏಳು ಕಿಲೋಮೀಟರ್ ಅಪ್ ಡೌನ್ ವಾಕ್ ಬಂದ್ಮೇಲೆ ಹಂಗೆ ಅದು ಮಾಡೋದು ಮತ್ತೆ ನೈಟ್ ವಾಕ್ ಮಾಡ್ಸೋ ಒಂಬತ್ತು ಗಂಟೆ ತನಕ ಇತ್ತೆ ಫುಡ್ ಏನೇನು ಇತ್ತು ರೀ ಫುಡ್ ಮಾಮೂಲ್ಯ ಈ ಸೊಪ್ಪು ಐತಿ ಇಲ್ಲಿ ಇಲ್ಲೈತಲ್ಲ ಐತಲ್ಲ ಸೊಪ್ಪು ಆ ಸೊಪ್ಪು ಇಲ್ಲಿ ಹೊಲ್ದಾಗ ಸೊಪ್ಪು ಅವ್ರ ಸೊಪ್ಪು ಅದನ್ನ ಹಾಕಿದ್ರಲ್ಲ ಆ ಸೊಪ್ಪು ಹುಲ್ಲು ಅದನ್ನ ಮೆಸ್ತಿತ್ತು ಅಂದ ಅದ್ರದ್ದು ಮ್ಯಾಕ್ ಬಿಡ್ತಿದ್ರು ಅದ್ರ ತುರ್ಕ್ ಒಬ್ಬರು ತುರ್ಕ್ ತರ ಇಲ್ಲ ತುರ್ಕ್ತಾನೆ ನಾ ಏನ್ ಆರಲ್ ತನಕ ಏನು ತುರ್ಕಿಲ್ಲ ನಾನು ಎಂಟಲ್ಲಿ ಬರ ತನಕ ಯಾರು ಏನು ತುರ್ಕಿಲ್ಲ ಅದಕ್ಕೆ ಎಲ್ಲಾ ಸುಮ್ ಸಹಜವಾಗಿ ತಿನ್ಕಂತ ಬಂತು ಎಂಟಲ್ಲಿ ಇದ್ದನ ಸ್ಟಾರ್ಟ್ ಮಾಡಿ ತುರ್ಕ ಅವರ ಮೆಸಕ್ ಸ್ಟಾರ್ಟ್ ಮಾಡಿದ್ದೆ ಎಂಟಲ್ಲಿ ಇದ್ದ ತೂಕ ಇದ್ದಿಲ್ಲ ಹಂಗ ಎಂಟಲ್ಲಿ ಇದ್ದ ಮೆಸೇಜ್ ಸ್ಟಾರ್ಟ್ ಮಾಡಿ ಎಂಟಲ್ ತಂಕ ಯಾವಾಗೋ ಮೆಸಿಲ್ ನಾವು ಅದ ಅದಾಗೆ ನ್ಯಾಚುರಲ್ ತಿಂತಿತ್ತು ಒಂದು ಟಗರ್ ನ ಕನ್ನ ಕೊಯ್ಬೇಕಂದ್ರೆ ಯಾವ ಕ್ವಾಲಿಟಿ ಇರ್ಬೇಕ್ರಿ ಕ್ವಾಲಿಟಿ ಅನ್ನೋಕ್ಕಿಂತ ಧೈರ್ಯ ಇರ್ಬೇಕಣ್ಣ ಹಾ ಕುರಿಗಳಿಗೆ ಆಡೋ ಕುರಿಗಳು ಧೈರ್ಯ ಅಂದ್ರೆ ಮೈಕಟ್ಟದ ಇಂಪಾರ್ಟೆಂಟ್ ಅಲ್ಲ ಅಂತೀರಿ ಮೈಕಟ್ಟದ ಇರ್ಬೇಕು ದೊಡ್ಡ ಸೈಜ್ ಈ ತರ ಸೈಜ್ ಇದ್ರೆ ವರ್ತಗಳು ಚೆನ್ನಾಗಿ ತಡ್ಕಂತವ ಅಂತಿಂತ ವರ್ತಗಳು ಸೈಜ್ ಇರ್ಬೇಕು ಧೈರ್ಯ ಇರಬೇಕು ಆಟ ಆಡಬೇಕು ಮೇನ್ ಆಡ್ಬೇಕಂದ್ರೆ ಧೈರ್ಯ ಬೇಕು ಧೈರ್ಯ ಬೇಕು ಧೈರ್ಯ ಇದ್ರೆ ಎಂತ ಕುರುಗಳ ಆಡ್ತಾವ್ ಇರ್ತಾವ ಕೆಲವೊಂದು ಸೈಜ್ ಇರ್ತಾವ್ ದಪ್ಪ ಕೋಡ್ ಇರ್ತಾವ್ ಬಟ್ ಆಡಲ್ಲ ಧೈರ್ಯ ಇರಲ್ಲ ಆಡಲ್ಲ ಇಂತ ಜೋರ ಆಡ್ತಾವ್ ಈ ತರ ಧೈರ್ಯ ಇರಬೇಕು ಒಬ್ಬೊಬ್ರು ಕಣ್ಕ್ ಹೋಗ್ಬೇಕಾದ್ರೆ ಇಂಜೆಕ್ಷನ್ ಅದು ಮಾಡ್ತಾರಲ್ಲ ನೀವು ಹೆಂಗ್ ಮಾಡ್ತೀರಿ ನಾವೇನಿಲ್ಲ ಯಾವ್ದಿಲ್ಲ ಎಣ್ಣೆ ಒಂದ ಹಾಕಿದ್ದಷ್ಟೇ ಅದನ್ನ ಬಿಟ್ರೆ ಯಾವ್ದಿಲ್ಲ ಯಾವ ಇಂಜೆಕ್ಷನ್ ಮೆಡಿಸನ್ ಅಂತದೇನ ಹಾಕಿ ಬೆಳೆಸಿಲ್ಲ ನಾವು ನ್ಯಾಚುರಲ್ ಅದ ಹೆಂಗಿತ್ತ ಸುಮ್ಮನೆ ಮನೆಯಾಗ ತಗೊಂಡ್ ಕಣ ಕಟ್ಸೋದು ಮನಿ ಕಟ್ಟೋದ ಅಷ್ಟೇ ಅದ್ಬಿಟ್ರೆ ಗಳು ಅದೇನೋ ಮೆಡಿಸನ್ ಏನ ಹಾಕ್ತಿದ್ದಿಲ್ಲ ನಾವು ಬರೀ ಎಣ್ಣೆ ಒಂದ್ ಹಾಕ್ತಿದ್ ಅಷ್ಟೇ ಅಂತ್ಯ ಸಂಸ್ಕಾರ ನೀವು ಹೇಳಕ್ ಆಗಲ್ಲ ಅಷ್ಟು ಜನ ಸಾಗರ ಅದಕ್ಕೆ ನಮ್ ನಿರೀಕ್ಷೆ ಮಾಡಿದ್ದಿಲ್ಲ ಅಷ್ಟು ಜನ ಬರ್ತಾರೆ ಎಷ್ಟು ಜನ ಕುಡಿತ ಊರು ತುಂಬ ಅದೊಂದಿಸ ಯಾರು ದೌಡ್ ಎ ಯಾರ ಸತ್ತಿರ್ತಾರಲ್ಲ ಆ ಟೈಪ್ ಊರಾಗ ಒಂಥರ ಮಂಕ್ ಬಡದಂಗಿತ್ತು ಊರಿಗೂ ಊರೇ ಅಲ್ಲಿತ್ತು ಕಾಳಿ ಹತ್ರ ಊರಿ ಊರ ದುಃಖ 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 ದುಃಖದಾಗಿರ್ತಾನೆ ಭಾರಿ ಇತ್ತು ಜನ ಅಂದ್ರೆ ಅದಕ್ಕೆ ಅಧಿಕತೇ ಬಹಳ ಜನ ಎಲ್ಲ ಮೆರವಣಿಗೆ ಮಾಡಿದಾರೆ ಅಭಿಮಾನಕ್ಕೆ ಮಾಡೋದ್ರೆ ಡೋಲ್ಬಿಡರ್ ಆತು ಪಾಪನ ಡೋಲ್ ಬಡರ್ ಅವರೆಲ್ಲ ಬಂದು ಇರಲೋಣ ಅಂತಂದು ಹೇಳಿ ಅಭಿಮಾನಕ್ಕೆ ಬಡ್ದೋದ್ರ ಅವರಾಗಿ ಅವ್ರು ಬಂದ್ ಬಡದಿದ್ರು ನಿಮಗೆ ಕರ್ದಿರಲ್ರಿ ಕರೆದಿಲ್ಲ ಎಲ್ಲಾರ ಅವರಾಗಿ ಅವ್ರು ಬಂದು ಬಡದಿದ್ದಾನೆ ಅಭಿಮಾನಕ್ಕೋಸ್ಕರ ಬಂದ್ ಬಡದ್ರು ಆತರ ಒಬ್ಬ ಜನ ಸೇರಲ್ಲ ಇಲ್ಲ ಇಲ್ಲ ಸೇರೋ ನಾ ಸತ್ರ ಜನ ಸೇರಲ್ಲ ಅಷ್ಟು ಜನ ಸೇರಿರ್ತೇನೆ ಅಷ್ಟು ಜನ ಇರ್ತದ ಯಾ ಎಮ್ ಎಲ್ ಎ ಸತ್ತರ ಆ ಜನ ಬರೋಲ್ಲ ಏನ ಕಣ್ಣು ಎಲ್ಲಿ ಮಾಡೋದ್ ಅಲ್ಲಿ ಮಾಡೋ ಜನ ಅಷ್ಟು ಜನ ಅದಕ್ಕೆ ವಿಡ ನೋಡಿರ್ಬೇಕು ನೀವು ಬಹಳ ಜನ ಐತಿ ಅಂತ್ಯಕ್ರಿಯೆ ಅಂದ್ರೆ ಒಬ್ಬ ಯಾವ ರೀತಿ ಅದೇ ಅದೇ ತರ ಮಾಡಿ ಒಬ್ಬ ಮನುಷ್ಯ ಸತ್ತಾಗ ಏನ್ ಅಂತ್ಯಕ್ರಿಯೆ ಮಾಡ್ಬೇಕ ಅದೇ ಅಂತ್ಯಕ್ರಿಯೆ ಮಾಡಿ ಒಬ್ಬ ಮನುಷ್ಯ ಸತ್ತಾಗ ಏನು ಕಾರ್ಯಕ್ರಮಗಳು ಮಾಡ್ಬಿಡ್ತಾವ ಮೂರ್ ದಿನ ತರ ಕಾರ್ಯಕ್ರಮ ಮಾಡಿದೇವಿ ಇನ್ನೇನು ಮೂರ್ತಿ ಮಾಡಿಸಬೇಕು ಮೂರ್ತಿ ಮಾಡಿಸಿ ಅವಾಗ ಒಂದು ಮೂರ್ತಿನ ಮಾಡ್ಸಾ ಮೂರ್ತಿನ ಮಾಡ್ಸಿ ಈಗ ಇಲ್ಲಿ ಸಮಾಧಿನು ಕಟ್ಬೇಕು ಅಂತ ಮಾಡಿರಿ ಸಮಾಧಿ ಕಟ್ಟಿ ಇಲ್ಲೇ ಮೂರ್ತಿ ನಿಲ್ಲಿಸತ ಇಲ್ಲೇ ಮೂರ್ತಿ ನಿಲ್ಲಿಸುತ್ತೆ ಅದ ಫಂಕ್ಷನ್ ಜೋರ್ ಮಾಡ್ತಾವ್ ಯಾರಾದ್ರೂ ಕೇಳಿದ್ರಿ ಮಾರಾಟಕ್ಕ ಕೇಳಿರೋಣ ಸ್ಟಾರ್ಟಿಂಗ್ ಅದು ಒಂದ್ ಹತ್ತು ಲಕ್ಷ ತನಕ ಕೇಳಿರ ಇಲ್ಲೇ ದೇಕೋಜಿ ಮಲ್ಲಣ್ಣ ಅಂತ ಅವ್ರು ಹತ್ತು ಲಕ್ಷ ತನಕ ಕೇಳಿದ್ರು ಕೊಡ್ಲಿಲ್ಲ ಮಾವರು ಕೊಡ್ಲಿಲ್ಲ ಇರ್ಲಿ ಮನೆ ಮಗ ಮನಿ ಮಗ ಇರ್ಲಿ ಅಂತ ಇರ್ಲಿ ಅಂತ ಇಟ್ಕೊಂಡ್ರು ಅಂದ್ರೆ ಒಬ್ಬ ಮನಿ ಮಗ ಇದ್ದಂಗಿದ್ರಿ ಮನಿ ಮಗನ ಅವ್ರ ಮರ ಹೇಳಿದ್ರಲ್ ಮನೆ ಮನಿ ಮಗ ಇದ್ದಂಗ ಚೆನ್ನಾಗಿತ್ತಣ್ಣ ಮನೆಯೊಳಗೆಲ್ಲ ಒಟ್ಟ ಮನೆ ಮಗ ಆಗಿದ್ದ ಮನಿ ದುಡ್ದಿದ್ದ ಮನೆ ಮಗ ಆಗಿದ್ದ ಚೆನ್ನಾಗಿದ್ದ ಏನ್ ಮಾಡ್ತಿವಿ ಅದು ವಿಧಿವಶ ಉಳ್ಸ್ಕನಕಾಗ ನಿಮ್ಮ ಒಡನಾಟ ಹೆಂಗಿತ್ರಿ ಏ ನಮ್ಮ ಮಾವರ್ ಜೊತೆ ಭಾರಿ ನಮ್ಮ ಮಾವರ್ ಕಂಡ್ರೆ ನಾವೆಲ್ಲಾ ಹಿಡ್ಕೋಕೋರ್ ಸ್ವಲ್ಪ ಹೊಡಿಯೋದು ಅದೆಲ್ಲ ನಮ್ಮ ಮಾವ ಹಿಡ್ಕಂಡ್ರೆ ಸುಮ್ನೆ ಇರೋದು ಆತರ ಎಲ್ಲ ಸಾಕಿದ್ದು ಮಾಡಿದ್ದು ಮಗು ತರ ಸಾಕ್ತಲ್ಲ ಆತಗ ಅದು ಹಚ್ಕೊಂಡಿತ್ತು ಮಾವನ್ ಅವಾಗ್ಲೂ ಈ ಮನೆ ಹುಷಾರಿಲ್ದ ಒಂದ್ ಎರಡುಸಾ ಸ್ವಲ್ಪ ಇದಾಗಿತ್ತಲ್ಲ ಏರುಪೇರು ಆದಾಗ ಜೊತೆಗೆ ಮಲ್ಕೊಂಡಿದ್ರು ಅವ್ರು ಕುರಿ ಜೊತೆಗೆ ಮುಕ್ಕಂಡಿದ್ದರು ಅಯ್ಯೋ ಒಂದು ವಾರ ಗಂಟ್ಲೆ ಆತು ಹೆಂಗಪ್ಪ ಅಂದ್ರೆ ಸರ್ವತ್ತನೇ ಗಂಟೆ ಸೌಂಡ್ ಸೌಂಡಾದರು ಅವ್ರು ಎದ್ದು ಬಂದು ಅದಕ್ಕೆ ಅಂದ್ರೆ ಆತನ ಜೀವನನೇ ಇದಕ್ಕೆ ಮುಡಿಪ ಇಟ್ಟಿದ್ರು ಅವರು ಸತತವಾಗಿ ಈಗ ಒಂದು ಕಾಳಿ ಸ್ಟಾರ್ಟ್ ಆದಾಗ ಜರ್ನಿ ಸ್ಟಾರ್ಟ್ ಆದಾಗಿಂದ್ರೂ ಅವ್ರು ಅದಕ್ಕಾಗಿ ಎಲ್ಲಿ ಇಲ್ಲ ಯಾವ ಫಂಕ್ಷನ್ಗಳಿಲ್ಲ ಯಾವ ಕಾರ್ಯಕ್ರಮಗಳಿಲ್ಲ ಎಲ್ಲಿ ಬರ್ತಿದ್ದಿಲ್ಲ ಅಂತ ದಾವಣಗೆರೆ ದುಗ್ಗಮ್ಮನ ಹಬ್ಬ ಆದ್ರೆ ನಮ್ಮ ದೊಡ್ಡ ಮನೆ ಅವ್ರ ಮನೆ ಮಾಡ್ತಿದ್ದೆ ಅಲ್ಲಿಗೆ ಬರಲಿಲ್ಲ ಕುರಿ ಐತಿ ನಾ ಬರಲ್ಲ ಎಲ್ಲಾದ್ರೂ ಅಷ್ಟೇ ಅವ್ರು ಕುರಿ ಐತಿ ನಾ ಬರೋಲ್ಲ ಆ ಥರ ಒಂದು ಸಾಕಿದ್ರು ಅವರು ಕುರಿ ಇನ್ನೊಂದ್ ಜೀವ ಇದ್ದಂಗ್ರಿ ಅವ್ರಿಗೆ ಇನ್ನೊಂದ್ ಜೀವ ಅವ್ರಿಗೆ ಮಕ್ಕಳಿಲ್ಲ ಅವ್ರಿಗೆ ಸಾಕಿದ್ರು ಅದಕ್ಕೆ ತಕ್ಕಂಗ ಓನರ್ ಬಾಳ ಸಾಕರ ಓನರ್ ಕಷ್ಟಪಟ್ಟಿರೋದು ಓನರ್ ಶ್ರಮ ಆ ಕುರಿ ಒತ್ತಿ ಇಷ್ಟ ಹೆಸರು ಮಾಡಕ್ ಕಾರಣ ಆಗೈತಣ್ಣ ಓನರ್ ಶ್ರಮ ಇಲ್ಲದೇ ಯಾವ್ದೋ ಇಷ್ಟಕ್ಕ ಹೆಸರು ಮಾಡೋಕಾಗಲ್ಲ ಅವ್ರು ಕಾಪಾಡಿರೋಂಥ ರೀತಿ ನಿದ್ದಿಗೆಟ್ಟು ಬಿದ್ದ್ಗೆಟ್ಟು ಅವ್ರ ಅವರ ಕೂಳ್ ತಿಂದಿರಲ್ಲ ಅದ್ರ ಅದ್ರ ಊಟ ಮಾಡೋಕಿಂದ ಮುಂಚೆನೇ ಇವರು ಫಸ್ಟ್ ಕುರಿ ಮೇಯಿಸಿ ಕುರಿ ಚಾಕ್ರಿ ಮಾಡಿ ಆಮೇಲೆ ಇವ್ರು ಊಟ ಮಾಡ್ತಾ ಇರ್ತಾರ ಅವ್ರ ಮನೆ ಮಕ್ಕಳನ್ನ ಅಷ್ಟಂದ ಕೇರ್ ಮಾಡಲ್ಲ ಅಂತ ಇವರು ಕೇರ್ ಮಾಡ್ತಾರ ಬಹಳ ಕೇರ್ ಮಾಡ್ಯಾರಣ್ಣ ಅಷ್ಟೇ ಇಷ್ಟು ಸಾಧನೆ ಮಾಡ ಇವರು ಇವರು ಅಷ್ಟ ಕೇರ್ ಮಾಡರದಕೋಸ್ಕರ ಅದು ಕಾಳಿ ಇಷ್ಟಂದ ಪಡ್ಕೊಂಡ್ರ ಪಡ್ಕೊಂಡ್ರೆ ಇಲ್ಲಾಂದ್ರೆ ಅದು ಕಾಳಿ ಇವ್ರ ಹತ್ರ ಇರ್ತದೆ ಇವ್ರ ಹತ್ರ ಆಗತ್ತೆ ಅದು ಇಷ್ಟ ಅಕ್ಕಂದ ಬೆಳೆದ ನಿಂತಣ್ಣ ಬೇರೆ ಯಾರು ಆಗಿದ್ರೆ ಇಷ್ಟ ಖರ್ಚು ಮಾಡೋಕಾಕೋದಿಲ್ಲ ಆಮೇಲೆ ಅದು ಒಂಥರ ದೊಡ್ಡ ಹೊಡ್ತಣ್ಣ ಅವ್ರ ಮನೆಗೆ ಮನಿ ಮಗನ ಕಳ್ಕೊಂಡಂಗ್ನೂರು ಕಣ ಆಯ್ತೈತಿ ಆ ಕಣದ ಈ ಕುರಿ ಆಟ ಸ್ಟಾರ್ಟ್ ಅಪ್ ಅಂದ್ರೆ ಊಟ ಗೀಟ ಎಲ್ಲ ಬಿಟ್ಟು ಬರೋದು ಮನೆ ಹೋಗಿ ಊಟ ಗೀಟ ಸತಿ ಎಲ್ಲ ಬಿಟ್ಟು ಬಂದು ಈ ಆಟ ನೋಡಕ್ ಬರೋದು ಅಷ್ಟು ಕ್ರೇಜ್ ಈ ಕುರಿ ಬಗ್ಗೆ ಆ ಕಣ್ಣು ಎಷ್ಟೋ ಜನ ಹಣ ನಾವ್ ಬರ್ತಾವ್ರಿ ನೀವ್ ಆಗ್ತಿರಲ್ಲ ಆಗ್ತಿರಲ್ಲ ಎಷ್ಟೋ ಜನ ಇದಕ್ಕೋಸ್ಕರನೇ ಬರೋದು ಬಹಳ ಜನ ಎಷ್ಟೋ ಕಣ್ಗಳಿಗೆ ಇದಕ್ಕೋಸ್ಕರನೇ ಬಂದ್ ಕಾಳಿ ಬರ್ತೈತಿವಲ್ಲ ಅಂತಾನೆ ಬರ್ದಾರ ಬಹಳ ಜನ ನೋಡಕ್ಕಾಗಿ ಬರೋದ್ ಬಹಳ ಜನ ಬರ್ತೈತಿ ಅದಕ್ಕೋಸ್ಕರ ಅದು ಇದ್ರಿ ಸಹ ಇದ್ರ ಫ್ಯಾನ್ಸ್ ಯಾರ ಯಾವ ಕುರಿನ ಗಳಿಸಲ್ಲ ದುಡ್ಡದ ಎಷ್ಟೆಷ್ಟು ಈಗ ಬೈಕ್ ದುಡ್ಡು ಒಂದು ಏಳರದ ಎಂಟು ಲಕ್ಷ ಕಳ್ಸೈತ ಬೈಕ್ ಎರಡು ಬುಲೆಟ್ ಅದ್ರ ಒಂದು ಪ್ಲಾಂಟಿಂಗ್ ಬೈಕ್ ಐತಿ ಒಂದು ಎನ್ ಎಸ್ ಬೈಕ್ ಎಲ್ಲಾ ಇಷ್ಟೆಲ್ಲ ಕಾಳಿ ಅದು ಗಾಟ್ರೇಜ್ಗಳು ಈ ಸಣ್ಣ ಪುಟ್ಟ ಸಾಮಾನುಗಳು ಅವೆಲ್ಲ ಲೆಕ್ಕಿಲ್ಲ ಮರಿ ಕೂರಿದ್ದ ಹೊಡಕಂತ ಬಂದ್ರು ಅವೆಲ್ಲ ಲೆಕ್ಕಿಲ್ಲ ನಾನು ದಾವಣಗೆರೆ ದುಗ್ಗ ನ ಎಪ್ಪತ್ತೈದು ಸಾವಿರ ಕಳ್ಸೈತಿ ಪ್ರೈಸ್ಗಳು ಲೆಕ್ಕಿಲ್ಲ ಅಷ್ಟು ಈಗ ನಿಮ್ಗೆ ಯಾವತ್ತರ ಅನ್ಸಿದೇನ್ರಿ ಇಂತ ಈ ಟಗರ್ನ ಒಂದು ಹೊಡಿಬೇಕಿತ್ತು ಕಾಳಿ ಹೊಡೆದಿಲ್ಲ ಅಂತ ಹೇಳಿ ಯಾವ್ದಾರೀ ಇಲ್ಲ ಇದಾವಣ ಅಂತ ಅದಾಗ ಏನ್ ಸೋಲ್ ಒಪ್ಕೊಂಡಿಲ್ಲ ನಾವಾಗ್ ಹಿಡ್ಕೊಂಬಂದಿರ ಅದು ಸ್ವಲ್ಪ ಕೆಲವೊಂದು ಹುಷಾರ ಟರ್ಮ್ನಾಗ ಆಡಿಸಬೇಕಾದ್ರೆ ಸ್ವಲ್ಪ ಇದಾದ ನಾವೇ ಅದ ಯಾವತ್ತ ಸೋಲ್ ಒಪ್ಕೊಂಡ್ ಯಾವತ್ತು ಸೋಲೇ ಒಪ್ಕೊಂಡ್ ಬಂದಿಲ್ಲ ನಾವಾಗೆ ನಾವು ಹಿಡ್ಕೊಂಬಂದಿವಿ ಸಾಕ್ ಸಾಕ್ ಸಾಕಂತ ಹೇಳಿ ಎರಡ್ ಕಣದ ಹಿಡ್ಕೊಂಬಂದಿವಣ್ಣ ಅದ ಬಿಟ್ರೆ ಎಲ್ಲಿ ಏನಾಗಲಿಲ್ಲ ಅದ ಎಲ್ಲಿ ಸೋತಿಲ್ಲ ಅದ ಎಲ್ಲಿ ಹೆಂಗಪ್ಪ ಅಂದ್ರೆ ಆಟ ಶೈಲಿ ಒಂದ್ ಒಂದ್ ಕಣ ಎಲ್ಲ ಕೆಲವೊಂದ್ ಕುರಿಗೊಂದು ಮೂವತ್ ಮೂವತ್ತ ಹೊರತಕ್ ಮಾಡ್ತೇವೆ ಇದಂಗಲ್ಲ ಒಂದ್ ಕಣ ಹತ್ತಿರದ ಹನ್ನೊಂದ್ ಹೊರ್ತಕ್ ಒಂದ್ ಕಣ ಒಂದ್ ಟೂರ್ನಮೆಂಟ್ ವಿನ್ ಹತ್ತಿರದಾನ ಅರ್ಥ ಕೊಂಡು ಟೂರ್ನಮೆಂಟ್ ವಿನ್ನಿಗೆ ಆ ಥರ ಆಟದ್ರ ಆತ ಇಂತ ಆಟ ಯಾವ ಕುರಿಗಳು ಆಡಲ್ಲ ಅಂತ ಚೆನ್ನಾಗಿ ಆಡಿತ್ತು ಕಂಟಿನ್ಯೂಸ್ ಆಗಿ ಬಿಡ್ತಿದ್ರು ಅಥವಾ ಏನು ಗ್ಯಾಪ್ ಕೊಡ್ತೀವಿ ಇಲ್ಲ ಫುಲ್ ಅದು ರೆಸ್ಟ್ ನಮ್ಮ ಅವರು ಅದ್ರಲ್ಲಿ ಆಡ್ಸಾರಲ್ಲ ರೆಸ್ಟ್ ಫುಲ್ ರೆಸ್ಟ್ ಕೊಡೋರು ಹಂಗೆ ನಾವು ಸುಮ್ ಕಂಟಿನ್ಯೂ ಆಡ್ತಿದ್ದಂತ ಯಾವತ್ತ ಕಣ ಕಾಡಿಸಿಲ್ಲ ನಾವು ಗ್ಯಾಪ್ ಆರಾಮಾಗಿ ಆರು ತಿಂಗ್ ಒಂದ್ ಕಣ ಎಂಟು ತಿಂಗ್ಳು ಒಂದು ಕಣ ಅದು ಕಣ ಆರಾಮ್ ಇತ್ತಪ್ಪ ಆಡೋ ಮೂಮೆಂಟ್ ಇತ್ತಪ್ಪ ಅಂದ್ರೆ ಆಡಿಸಿದ್ವಿ ಇಲ್ಲ ಅಂದ್ರೆ ನೀವು ಆ ಥರ ಆಡ್ಸಿರೋ ನಾವು ಹಂಗೆ ಸುಮ್ಮನೆ ಎಲ್ಲರೂ ಆಡಿಸ್ತಾರಲ್ಲ ಆಡೋ ಕುರುಗಳು ಆ ಥರ ಯಾವತ್ತು ಆಡಿಸಿಲ್ಲ ನಮ್ಮ ಅವರು ಅದ್ರದ್ದು ಒಂದು ಜೀವ ಅದು ಆರಾಮ್ ಇದ್ದಾಗ ಆಡ್ಸನ್ರಿ ಒಂದು ಖುಷಿಗೆ ಒಂದು ಕಣ ಆಡಿಸ್ಬೇಕು ಕಟ್ಟಬೇಕು ಆ ಥರ ಅಣ್ಣ ಹ್ಞೂ ಆ ಥರ ಆಡಿಸಿದ್ದೆ ಅವಾಗ ಹಂಗೆ ಕಂಟಿನ್ಯೂ ಇಲ್ಲ ಕಂಟಿನ್ಯೂ ಏನು ಆಡಿಸಿ ಅಲ್ಲೇ ಆಡಿಸಿಲ್ಲ ಕಂಟಿನ್ಯೂ ಇಲ್ಲಿ ಆಡಿಸಿಲ್ಲ ನಿಮ್ಮ ಕೈ ಮೇಲೆ ಟ್ಯಾಟೋದಾಯ್ತು ಅಂತಲ್ಲ ರೀ ಹಾಂ ಇದು ಒಂದು ಒಂದು ವರ್ಷ ಆಯ್ತು ಅಣ್ಣ ಇದು ನಾಕ್ಷ ನಾವು ದೊಡ್ಡ ಕಾಳಿ ಅಭಿಮಾನಿ ಅಣ್ಣ ನನಗೆ ಕಾಳಿ ಮೇಲೆ ಈಗ ಆರು ವರ್ಷ ಆಯ್ತು ಅಣ್ಣ ನನಗೆ ಕಾಳಿ ಅಭಿಮಾನಿ ಆಗಿ ನಾಲ್ಕಲ್ಲಾಗಿದ್ದಾನ ಕಾಳಿ ಅಭಿಮಾನಿ ಆಗಿದ್ದ ಅಣ್ಣ ಅಲ್ಲಿದ್ದ ನನಗೆ ಕಾಳಿ ಆಟ ನೋಡಬೇಕು ಕುರಿ ಕಾಳು ಹೋಗ್ಬೇಕನ್ನ ಹುಚ್ಚು ಭಾಳ ಬಂದಿದ್ದ ಕಾಳಿಯಿಂದ ಕಾಳಿಯಿಂದ ಬರೀ ಕಾಳಿ ಹೆಸರು ಅಷ್ಟೋಣ ಒಂದು ಕಣಕ್ಕೂ ಒಂದು ಹೆಸರು ಬರ್ತದಂದ್ರ ಅದು ಕಾಳಿನ ಕಾರಣ ಕಾಳಿ ದೊಡ್ ದೊಡ್ಡ ಟೂರ್ನಮೆಂಟ್ ಇಟ್ಟು ಕಣ ಹರಿಸ್ತಾರ ಅವಾಗ ಯಾವ ಹೆಸರು ಆಗಲ್ಲ ಸಣ್ಣ ಟೂರ್ನಮೆಂಟ್ ಇಡ್ಲಿ ಕಾಳಿ ಅಂದ್ರೆ ಎಂಟ್ರಿ ಅಂತ ಗೊತ್ತಾದ್ರೆ ಆ ಕಣ ಫುಲ್ ಫೇಮಸ್ ಆಗಿರ್ತದ ಒಂದು ಕಣನು ಫೇಮಸ್ ಆಗ್ಬೇಕಂದ್ರೆ ಅದು ಕಾಳಿನ ಕಾರಣ ಕೊಣ್ಣೂರ್ ನಮ್ಗೆ ಹೆಸರಾಗ ಗೊತ್ತಿದ್ದಿಲ್ಲ ಕಣ್ಣೂರ್ ಅಂದ್ರೆ ಎಲ್ಲೇತ ನಮ್ಗೆ ಗೊತ್ತಿದ್ದಿಲ್ಲ ಕಾಳಿ ಹಾಕ ಕಚ್ಚಿ ಮೇಲೆ ಇಡೀ ದಾವಣಗೆರೆ ಭಾಗದಲ್ಲಾರ ಕಣ್ಣೂರಿಗೆ ಹೋಗ್ಯಾರ ಅಂದ್ರೆ ಅದಕ್ಕೆ ಕಾರಣನ ಕಾಳಿ ಕಾಳಿಯಿಂದ ಕೊಣ್ಣೂರು ಫೇಮಸ್ ಆಗಿದ್ದೋಣ ನನ್ನ ಅನಿಸಿಕೆ ಯಾಕಂದ್ರೆ ನಮಗೆ ಗೊತ್ತಿದ್ದಲ್ಲಣ್ಣ ಕಣ್ಣೂರ ಅಂದ್ರೆ ಬಾಗಲಕೋಟೆ ಅಂದ್ರೆ ಎಲ್ಲಿ ಅಂತನೂ ಗೊತ್ತಿದ್ದಿಲ್ಲ ಹುಚ್ಚಗಂದು ಮೂರು ವರ್ಷನ ದುಡ್ಡು ನಮ್ಮ ಖರ್ಚಕ್ಕೆ ನಾವು ಅಲ್ಲಿಗೆ ಹೋಯ್ ನೋಡ್ಕೊಂಬರ್ತವಂದ್ರೆ ಕಾಳಿ ಮೇಲೆರೋ ಆಸ್ತಿಗೋಸ್ಕರ ಹುಕ್ದ್ದು ಅದು ಬಿಟ್ರೆ ಬೇರೆ ಯಾವ ಕಣಕ್ಕೂ ನಾವು ಹೋಗೋದಿಲ್ಲ ಕಣ ಇನ್ನೊಂದು ಕೆಲವೊಂದು ಕಣಗಳು ಫೇಮಸ್ ಆಗಲ್ಲ ಈಗ ನಾವು ಹೇಳಿರೋ ಕಣಗಳೆಲ್ಲವೂ ನೆನ್ಪದವ ಅಂತಂದ್ರೆ ಅದು ಕಾಳಿ ಹಾಕಿರೋದಕ್ಕೋಸ್ಕರ ನೆನ್ಪದವಣ್ಣ ಬೇರೆ ಯಾವ ಮರಿ ಹೋದ್ರಕ್ಕೆ ನನಗೆ ನೆನ್ಪಿಲ್ಲ ಬೇರೆ ಕಣಗಳು ಅಷ್ಟಕ್ಕಂದ ಉಳ್ ಫುಲ್ ಹೆಸರಾಗಿರೋ ಅಂಥ ಕಣಗಳಂದ್ರೆ ಕಾಳಿ ಯಾವ ಕಣಕ್ಕೆ ಆಗ್ತಾರಲ್ಲ ಆ ಕಣಗಳ ಫುಲ್ ಫೇಮಸ್ ಆಗಿ ಆಗ ಫೇಮಸ್ ಆಗಿ ಹಾಕತಾಸ್ತು ಉಳ್ಕಂತ ಈ ಕಾಳಿ ಈ ಕಣಕ್ ಅಂತಂದ್ರ ಆ ಕಣ ಫುಲ್ ಹೆಸರುವಾಸಿ ಆಗಿರ್ತತಿ ಸುಮ್ನ ಅವ್ರ ಬರೀ ಎಂಟ್ರಿ ಅಂತ ಹಾಕಿದ್ರ ಅಲ್ಲಿ ಒಂದ್ ಹತ್ರದ ಹದಿನೈದು ಮರಿ ಅಣ್ಣ ಈಗ ಕಣಕ್ ಬಂದ್ ವಾಪಾಸ್ ಹೋಗಾರಣ್ಣಿಂತೇಳಿ ಕಾಳಿ ಕಾಳಿ ಬರ್ತತಿ ಅಂದ್ರ ಈ ಕಣಕ್ ಎಂಟ್ರಿ ಅಂತ ಹಾಕಿದ್ರ ಅಲ್ಲಿ ಐವತ್ ಮರಿ ಕೂಡ ಬರೀ ಇಪ್ಪತ್ ಇಪ್ಪತ್ತೈದ್ ಮರಿ ಆ ತರ ಒಂದು ಹೆಸರು ಆಮೇಲೆ ಗತ್ತು ಕ್ರೇಜ್ ಕ್ರೇಜ್ ಇತ್ತಣ್ಣ ಅವ್ರ ಫಿಕ್ಸ್ ಆಗ್ಬಿಡ್ತಾರ ಅವ್ರ ಓನರ್ಗಳ ಫಿಕ್ಸ್ ಆಗ್ಬಿಡ್ತಾರ ಇಲ್ಲ ಈ ಕಾಳಿ ಬಂತ ಅಂದ್ರೆ ಬಗೆಯರ ನಮ್ದು ಕಣ ಆಗಲ್ಲ ಕೆಲಸ ಆಗಲ್ಲ ಆಗಲ್ಲ ನಾವು ಓದು ಹೋಗೋದು ವೇಸ್ಟ್ ಸುಮ್ಮನೆ ಬೇಡ ಅಂತೇಳಿ ಅವ್ರ ಅವ್ರಡಿ ಅವ್ರ ಮರಿ ತಕೊಂಡ್ ಸುಮ್ ಎಷ್ಟೋ ಸಲ ಎಲ್ಲ ಎಲ್ಲ ಕಡೆ ಆಗಿದವು ಬರೀ ಕಾಳಿ ಎಂಟ್ರಿ ಅಂತ ಗೊತ್ತಾರ ಸಾಕ ಆಗಿಬಿಡ್ತಾವಣೆ ವರ್ಷ ಸ್ಪಾಟ್ ಅಣ್ಣ ಡೆತ್ ಆಗಿರೋದು ಕಾಳಿ ಹೊರತ ಹೊರತಕ್ಕ ಈಗ ಕಮ್ಮಿ ಅಂದ್ರೆ ಒಂದ್ ಏಳು ಮರಿ ಇವತ್ತ ಕಣಕ್ ಅಣ್ಣ ಆಮೇಲೆ ಇಲ್ಲಿ ಮರಿ ಹೆಸರು ಬೇಡ ಇಲ್ಲ ಒಟ್ಟಿಗೆ ನಳಿದ ಅರ್ಜುನ್ ರಿಬಾಲ್ ಭಯ್ ಅಂತ ಮಸ್ತ್ರಿ ಮರಿ ಅದು ಇದೇ ಕೊಂಡ್ನೋರ ಈ ಮೂರು ವರ್ಷಕ್ಕೆ ಕೆಳ ಆಡಿದ್ದಾಣ ಕಾಳಿ ಅಪೋಸಿಟ್ ಆಡಿದ್ದು ಇವತ್ತಿಗೆ ಆ ಮರಿ ಕಣಕ್ ಕಾಲಿಟ್ಟಿಲ್ಲ ಹಂಗ ಕೆಲವೊಂದ್ ಮರಿಗಳು ಬಹಳ ಒಂದು ಕಮ್ಮಿ ಅಂದ್ರ ಒಂದ್ ಎಂಟ್ರದ್ದು ಒಂಬತ್ ಮರಿಗಳು ಕಾಳಿ ಹೊಡತಕ್ ಇವತ್ತಿನೂರಿಗೆ ಕಣದ ಕಾಲಿಟ್ಟಲ್ಲ ನಾವು ಆಟನ ಆಡಿಲ್ಲ ಚಲೋ ಒಳ್ಳೆ ಟಾಪ್ ಟಾಪ್ ಮರಿಗಳು ಟಾಪ್ ಟಾಪ್ ಮರಿಗು ಇದ್ರ ಹೊಡ್ತ ಎರಡೆರಡ ಹೊಡತಣ ಒಂದ್ ಹೊಡ್ತ ಬಡ ಎರಡು ಹೊಡತ ಸೂಟ್ ಅಲ್ಲಿಗೆ ನೆಕ್ಸ್ಟ್ ಅದು ಮರಿ ಅಣಿನ ಕೊಡಲ್ಲ ಅಂತಂತ ಹೊಡ್ತಾ ಹೊಡಿತ ಬಾರಿ ಹೊಡತ ಹೆವಿ ಹೊಡೆತ ಹೊಡಿತೈತಿ ಡಿಶಾರ್ಟ್ ಶಾರ್ಟ್ ಹೊಡಿತೈತಿ ಕಣಗಳೆಲ್ಲ ಪ್ರತಿಯೊಂದು ಕಣಗಳು ಆ ಎಂಟು ಹೊರತ ಬಿಡ ಹತ್ತು ಹತ್ತು ಹೊಡ್ದಕ್ ಕಣ ಕಣ ಆಗಿರೋದು ಒಂದೆರಡ್ ಒಂಬತ್ತು ಕಣ ಒಂಬತ್ತ ಹೊಡೆದ ಕಣ ಆಗಿತ್ತಣ್ಣ ಒಡೆ ಕಲ್ಯಾಗ ಹನ್ನೆರಡು ಒಡತಕ್ಕ ಕಣ ಆಗಿತ್ತಣ್ಣ ಹಿಂಗೆ ಹನ್ನೆರಡು ಹೊಡತ ಎಂಟು ಹೊಡೆತ ಹತ್ತು ಹೊಡ್ದಕ್ಕ ಕಣ ಹಾಕತಾಣ ಒಂದು ಒಡ್ತಾ ಬಿಡ ಎರಡು ಹೊಡ್ತ ಡಿಶಾರ್ಟ್ ಶಾರ್ಟ್ ಈ ತರ ಹೊಡೆದು ತರ ಹೆಸರು ಮಾಡತ್ತ ಸಮಾಜ ನೋಡಕ್ ಬಂದಿದ್ರಿಂಗ್ರಿ ನಾವಿಲ್ಲೇ ಪಕ್ತಾರ ಮೊನ್ನೆ ಕೇಳಿದ್ವಿ ನಿನ್ನೆ ಸ್ಟೇಟಸ್ ನೋಡಿದೆ ಭಾಳ ಇದಾತ ಅದಕ್ಕಾಗಿ ನೋಡೋಣ ಅಂತ ಬನ್ನಿ ನೋಡೋಣ ನೋಡ್ಬೇಕಂತ ಬಂದಿರಿ ಮೊನ್ನೆ ಸೆವೆನ್ ಸ್ಟಾರ ಯ ಅದನ್ನು ಬಿಟ್ರು ಸೆವೆನ್ ಸ್ಟಾರ್ ಸುಲ್ತಾನೇನು ರೀ ಹಾಂ ಅದನ್ನು ಕೊಯ್ದು ಬಿಟ್ರು ಈ ಟೈಪ್ ಆದ್ರೆ ಒಂದು ಹೆಸರು ರೀ ಆ ಟೈಪ್ ಆದ್ರೆ ಹೆಸರು ಇರಲ್ಲ ಅಂದ್ರೆ ಒಂದು ರೀತಿ ರೀ ಹಾಂ ಅದು ಇಂಪಾರ್ಟೆಂಟ್ ಮನುಷ್ಯನಿಗೆ ಅದೇ ಒಂದು ಬಾಯಲ್ ಪ್ರಾಣಿ ಇಷ್ಟು ಹೆಸರು ಮಾಡಿತ್ತು ಅದು ಒಳ್ಳೆ ಚಾನ್ಸ್ ಇಂಥ ಕುರಿಗಳು ಮತ್ತೆ ಕುರಿ ಮತ್ತೆ ಸಿಗಲ್ಲ ಯಾಕಂದ್ರೆ ಆಲ್ ಓವರ್ ಕರ್ನಾಟಕದಲ್ಲಿ ಹೆಸರು ಮಾಡಿದೆ ಔಟ್ ಆಫ್ ಸ್ಟೇಟಿಗೂ ಹೋಗಿ ಹೆಸರು ಮಾಡಿದೆ ಯಾಕಂದ್ರೆ ಇಂಥ ಕಾಳಿ ಸಿಗೋಲ್ಲ ಮುಂದೆ ಸಿಗೋದು ಇಲ್ಲ ಮರಿ ಹುಟ್ಟಲ್ಲ ಮತ್ತೆ ಮುಂದೆ ಹುಟ್ಟೋದು ಇಲ್ಲ ಯಾಕಂದ್ರೆ ಅದ್ರ ಗತ್ತೆ ಬೇರೆ ಯಾಕೆ ನಾನು ಎಲ್ಲ ಕಡೆ ನೋಡಿದ್ದೀನಿ ಎಲ್ಲ ಕಡೆ ಕೇಳಿದ್ದೀನಿ ಹಾಗಾಗಿ ನೋಡ್ಬೇಕಂತಾನೆ ಹೋಗ್ತಾ ಇದೆ ದಾರಿ ಇಲ್ಲಿ ಫೋಟೋ ನೋಡ್ಬೇಕಂತ ನಮ್ಮ ಕೈ ಮುಗಿ ಏನಂತ ಬಂದಿದ್ದೀನಿ ದಿನನಿತ್ಯ ಜನ ಬರಾಕ್ತಾರ ಇನ್ನು ಇನ್ನೂ ಬರ್ತಾರೆ ಯಾಕಂದ್ರೆ ಅಭಿಮಾನಿಗಳು ಜಾಸ್ತಿ ಇದಾರೆ ಅದಕ್ಕೆ ಈಗ ದರ್ಶನ್ ಹೇಳಿದ್ರಲ್ಲ ಅಪ್ಪೋರ್ಸ್ ತಿರ್ಕೊಂಡ್ ಮೇಲೆ ಗೊತ್ತಾಗಿದ್ದ ನಮಗೆ ಅಭಿಮಾನಿಗಳು ಈ ಮಟ್ಟಕ್ಕೆ ಅದಾರ ಅಂತಂದೇಳಿ ನಮಗೂ ಕಾಳಿ ತಿರ್ಕೊಂಡ್ ಮೇಲೆ ಗೊತ್ತಾಗಿರೋದು ಅಭಿಮಾನಿಗಳು ಈ ಮಟ್ಟಕ್ಕೆ ಅದಾರ ಅಂತಂದೇಳಿ ಇನ್ನು ದೂರ ದೂರದಿಂದ ಬರ್ಲಾಕ ಆಗಿಲ್ಲ ಆಗಿಲ್ಲ ಬರಕ್ ಆಗಿಲ್ಲ ದೂರ್ಲಿಂದ ಏನಾರ ಅವತ್ತೊಂದ್ ರಾತ್ರಿ ಇಟ್ಕೊಂಡಿದ್ವಿ ಅಂದ್ರೆ ಇನ್ನು ಅದಕ್ಕೆ ಏನ್ ಬಂದಿದ್ರೆ ಅವ್ರು ದುಪ್ಪಟ್ಟು ಜನ ಬಂದು ಇನ್ನು ಕಾಳಿ ಅಂತ್ಯ ಕ್ರಿಯೆಗೆ ಅಂತ ಹೇಳಿ ಅನ್ಕೊಂತೇವೆ ಟೈಮ್ ಆಗಿದ್ದ ಕಾರಣ ಅವತ್ತೆ ಒಯ್ದಿದ್ರಿ ಹ್ಮ್ ದವಾಖಾನೆಗೆ ಶುಕ್ರವಾರ ಸಹ ದವಾಖಾನೆ ಹೋಗಿ ಗುಲ್ಕೋಸ್ ಎಲ್ಲ ಇದು ಮಾಡಿ ಹಾಕೊಂಡು ಬಂದು ಒತ್ತು ಮತ್ತ ಸೋಮವಾರ ದಿನ ತಗೊಂಡು ಹೋಗ್ಬೇಕಿತ್ತು ಆಸ್ಪತ್ರೆಗೆ ಆಸ್ಪತ್ರೆ ಹೋಗ್ಬೇಕಿತ್ತು ಅಷ್ಟೊಳಗ ಬೆಳಗ್ಗೆ ಒಂಬತ್ತು ಕಾಲಂಗ ಈ ತರ ಆಯ್ತು ಬಟ್ ಆದ್ರೆ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲಿಲ್ಲ ಈ ಮಟ್ಟಕ್ಕೆ ಕಾಳಿಗೆ ಅಂತ ಒಂದು ಕುರಿಯಿಂದ ಇಷ್ಟೊಂದ್ ಜನ ಇನ್ಸ್ಪೈರ್ ಆಗಿ ಕುರಿ ಸಾಕ್ತಾರ ಅನ್ನೋದು ನಮಗೆ ಗೊತ್ತಿರಲಿಲ್ಲ ಬರ್ತಾರ ಇಲ್ಲೆಲ್ಲ ಬಂದು ಗುದ್ದತ್ರ ಕಾಳಿ ಆಶೀರ್ದ ತಗೊಂಡು ಗುದ್ದು ಹಿಂಗ ಸುತ್ತಾಡಿಸಿ ಮರಿ ತಗೊಂಬರ್ತಾರ ಮರಿ ತಗೊಂಬಂದು ಕಾಳಿ ಎಲ್ಲ ಕಾಳಿ ಗುತ್ತು ಸುತ್ತಾಡಿಸಿ ಅದ್ರದ ಮಣ್ಣು ತಗೊಂಡ್ ಅಣಿಗಚ್ಚಿ ಈ ತರ ಎಲ್ಲಾ ಒಂದು ಭಕ್ತಿ ಕುರಿ ಮೇಲಿರೋ ಭಕ್ತಿನ ವ್ಯಕ್ತಪಡಿಸ್ತದಾರ ಅಪ್ಪು ಹೇಗೆ ಸಿನಿಮಾ ಇಂಡಸ್ಟ್ರಿಗೆ ಅಜರಾಮರ ಹಂಗೆ ನಮ್ಮ ಟಗರಿಂಗ್ ಕಾಲಕ ನಮ್ಮ ಈ ಕಡೆ ಭಾಗದ ಅಭಿಮಾನಿಗಳಿಗೆಲ್ಲ ಟಗರ್ ಕಾಳಿ ಆಗೈತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ ಓನರ್ ಕಡೆಗೆ ಬಾಳ್ ಬಾಳ ಮಾತಾಡೋಣ ಅದ ಈ ಕುರಿಗೆ ನೋಡಕ್ ಬಿಡಲ್ಲ ಅದ್ರ ಕಡಿದ ಬಹಳ ಜನ ಸ್ವಲ್ಪ ಹಂಗ ಬೇಜಾರಾಗ್ಯಾರ ಅದು ಯಾಕೆ ಬಿಡಲ್ಲ ಅನ್ನೋದು ಓನರ್ಗೆ ಗೊತ್ತು ಜೊತೆಗಿರೋ ಗೊತ್ತು ಅವ್ರಿಗೆ ಗೊತ್ತಾಯ್ ಬರದವ ಅದು ಏನಂತಂದು ಯಾರಿಗೂ ಗೊತ್ತಿರೋದಿಲ್ಲ ಅದನ್ನ ತಿಳ್ಕೋಬಕಣ ಯಾಕೆ ಬಿಡಲ್ಲ ಏನಂತಂದ್ರೆ ಕೆಲವೊಂದು ವಿಚಾರಗಳು ನಡೆದಿರ್ತಾವೆ ಯಾರನ್ನ ನಂಬಕ್ಕಾಗಲ್ಲ ಜೊತೆಗಿದ್ದಾರ ಮಾಡ್ತಾರೋಣ ಹಂಗಾಗಿ ಅವ್ರು ನಂಬೋದಿಲ್ಲ ಯಾರು ಮರಿ ತೋರ್ಸಲ್ಲ ತೋರ್ಸಿದ್ರು ತೋರ್ಸ್ತಾರ ಇಲ್ಲ ಅಂತಲ್ಲ ಇಷ್ಟು ದೂರದ್ದು ನಿಮ್ಗೆ ನೋಡಪ್ಪ ಅಂತ ಹೇಳ್ತಾರೆ ಅದಕ್ಕೆ ಇವರು ಸಿಟ್ ಮಾಡ್ಕೊಂಡು ಹೋಗೋದು ಅವೆಲ್ಲ ಆಗೋಲ್ಲಣ್ಣ ಎಲ್ಲರೂ ಅರ್ಥ ಮಾಡ್ಕೋಬೇಕು ಅವರು ಒಂದು ಮರಿ ಕಟ್ಬೇಕು ಅವಾಗ ಮರಿಗಿಂದು ಕೆಲವೊಂದು ಪ್ರಾಬ್ಲಮ್ಗಳು ಬರ್ತಾವೆ ಅದನ್ನ ಫೇಸ್ ಮಾಡಬೇಕು ಅವಾಗ ಅವ್ರಿಗೆ ಗೊತ್ತಾಗತ್ತೆ ಕುರಿ ಬೆಲ್ ಏನು ಅವ್ರು ಯಾಕೆ ತೋರಿಸಿಲ್ಲ ಅನ್ನೋದು ಮರಿ ಕಟ್ಲಿಲ್ದಾರ ಯಾರು ಈ ಥರ ತಿಳ್ಕೊಂಡು ಹೋಗೋಲ್ಲಣ ಮರಿ ಕಟ್ಲಿಲ್ದಾರ ಈ ಥರ ಬಂದು ಮಾತಾಡಿಗೆ ಹೋಗೋದು ಮರಿ ಕಟ್ಲಿ ಅವರು ಅವ್ರ ಮರಿಗೇನಾರ ಒಂದು ಪ್ರಾಬ್ಲಮ್ ಯಾವಾಗ ಗೊತ್ತಾಗತ್ತ ಅವ್ರಿಗೆ ಏನು ಅನ್ನೋದು ಕೆಲವೊಂದು ವಿಚಾರಗಳು ಹಂಗಿರ್ತಾವೆ ಅದನ್ನ ಯಾರು ತಪ್ಪ ತಿಳ್ಕೊಬೇಡ್ರಿ ಅಂತ ಹೇಳ್ತಾ ಅಷ್ಟೇ